ಮುಂದೊಂದು ದಿನ ಏನೋ ಒಂದು ಸಿಗುತ್ತಂದ್ರೆ ಇವಾಗ ಒಂದು ಏನನ್ನೋ ಒಂದು ನಾವು ಕಳ್ಕೊಳ್ಳಬೇಕಾಗತ್ತೆ ರೀ.
ಎಲ್ಲರಿಗೆ ನಮಸ್ಕಾರ ರೀ. ಸುನೀತಾ kannada vlogsಗೆ ಸ್ವಾಗತ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೋತೇನೆ ರೀ. ವಿಡಿಯೋ ಸ್ಟಾರ್ಟ್ ಆಗುತ್ತೆ ತಪ್ಪದೆ ಎಲ್ಲರೂ ಒಂದು ಲೈಕ್ ಕೊಡ್ರಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಬರ್ರಿ, ನನ್ನ ಇವತ್ತಿನ ರೂಟೀನ್ ಯಾವ ಥರ ಇರುತ್ತಂತ ನೋಡ್ರಿ ಅಂತ. ನಮ್ಗೆ ಬೆಳಗ್ಗೆ ಬೆಳಗ್ಗೆನ ಮಳೆ ಸ್ಟಾರ್ಟ್ ಆಗ್ಬಿಟ್ಟತ್ ನೋಡ್ರಿ. ಫುಲ್ ಬೆಳಗ್ಗೆ ಅಂತೂ ಒಂದು ಸತಿ ಜೋರಾಯ್ತು, ಇವಾಗ ಒಂದು ಸ್ವಲ್ಪ ಕಡಿಮೆ ಆಗೈತಿ, ಜಿಟಿ ಜಿಟಿ ಸ್ಟಾರ್ಟ್ ಐತಿ. ರಾತ್ರಿ ಎಲ್ಲ ಫುಲ್ ಸಣ್ಣಗೆ ಮಳೆ ಸ್ಟಾರ್ಟ್ ಐತ್ರಿ. ಹೊಲದಾಗ ಕೆಲಸ ಬರ್ತಾವಿಲ್ಲ ಗೊತ್ತಿಲ್ಲ, ಡೌಟ್ ಐತಿ. ಲೇಬರ್ ಬರಾಕತ್ತಾರಂದ್ರೆ ಮಾರ್ನಿಂಗ್ ರೂಟೀನ ಸ್ಟಾರ್ಟ್ ಮಾಡೇನ್ರಿ ನಾನು. ವಾತಾವರಣ ಎಷ್ಟು ಚೆನ್ನಾಗಿ ಅನ್ಸಾಕತ್ತಂದ್ರೆ ರೀ, ಅಷ್ಟು ಚೆನ್ನಾಗಿ ಕಾಣ್ಸಾಕತ್ತಿತ್ತು ಹೊರಗೆ. ನಾನು ವಿಂಡೋದಾಗ ಕುಂತು ಒಂದು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ, ಟೀ ಕುಡ್ಕೊಂತ ಬೆಳಗ್ಗೆ ಬೆಳಗ್ಗೆ ಒಂದು ಸ್ವಲ್ಪ ಅಂಗಳ ಬಾಗಿಲ ಎಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕ್ಕೊಂಡು ಬಂದೆ ರೀ. ಇವಾಗ ಮಕ್ಕಳಿಗೆ ಡಬ್ಬಿಗೆ ರೆಡಿ ಮಾಡ್ಬೇಕು.
ಎಲ್ಲರಿಗೆ ನಮಸ್ಕಾರ ರೀ. ಸುನೀತಾ kannada vlogsಗೆ ಸ್ವಾಗತ ರೀ. ನಾನು ಮಾರ್ನಿಂಗ್ ರೂಟೀನ ಸ್ಟಾರ್ಟ್ ಮಾಡೇನಿ. ಇವಾಗ ಟೈಮ್ 9 ಗಂಟೆ ಆಗೈತೆ ರೀ. ಎಲ್ಲ ಕೆಲಸನೂ ಮುಗಿಸ್ಕೊಂಡೆ. ಸುಜ್ಜು ಸಮು ಸ್ಕೂಲ್ಗೂ ಹೋದ್ರೆ. ಇವತ್ತು ಮಡಕೆ ಕಾಳು ಪಲ್ಯ ಆಮೇಲೆ ಚಪಾತಿ ಮಾಡ್ಕೊಂಡಿದ್ದೆ ರೀ ಅವ್ರ ಡಬ್ಬಿ ಕಟ್ಟಾಕ. ಟಿಫಿನ್ಗೆ ಒಂದು ಸ್ವಲ್ಪ ಅವಲಕ್ಕಿ ಮಾಡಿದ್ದೆ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕೆಲಸನೂ ಮುಗಿಸ್ಕೊಂಡೆ ರೀ. ಎಲ್ಲ ಪಾತ್ರೆ ತೊಳೆದು, ಕಸ ಹೊಡೆದು, ಮನೀನೂ ಎಲ್ಲ ಕ್ಲೀನ್ ಮಾಡಿಕೊಂಡು, ಎರಡು ಬೆಡ್ ನೀಟ್ ಮಾಡಿಕೊಂಡು ಎಲ್ಲ ಕೆಲಸನೂ ಮುಗಿಸ್ಕೊಂಡೆ. ಹೊಲಕ್ಕೆ ಹೋಗ್ಬೇಕಂಥೇಳಿ ಬೇಗ ಬೇಗ ಕೆಲಸ ಮಾಡ್ಕೊಂಡೆ ರೀ. ಅಂದ್ರೆ ಕಳೆ ತೆಗ್ಯಾಕ ಇವತ್ತು ಲೇಬರ್ ಬರತ್ತಾರಂದ್ರೆ ನಮ್ಮ ಮನೆಯಾರ, ಅದಕ್ಕೆ ಹೋಗ್ಬೇಕಂತ ಬೇಗ ಬೇಗ ಕೆಲಸ ಮಾಡಿಕೊಂಡೆ. 9 ಗಂಟೆಗೆ ಒಂದು ಬಸ್ ಇತ್ತು, 9ಕ್ಕೆ 10 ನಿಮಿಷ ಕಡಿಮೆ ಇದ್ದಾಗೇನೋ ಬರ್ತದೆ, ಬೇಗ ಹೋದ್ರೆ ಆತು ಅಂದ್ಕೊಂಡೆ. ಬಟ್ ಮಳೆ ಹತ್ಬಿಟ್ಟತ್ರಿ ನಮ್ಗೆ. ಅದಕ್ಕೋಸ್ಕರ ಬ್ಯಾಡ ಬಿಡ ಅಂದ್ರೆ ನಮ್ಮ ಮನೆಯಾರ. ಅವ್ರು ಬೆಳಗ್ಗೆನೇ ಹೋದ್ರು, ಬೇಡ ಬರಬೇಡ ಅಂತಂದ್ರೆ. ಲೇಬರ್ ಏನು ಮಾಡ್ತಾರೋ ಗೊತ್ತಿಲ್ಲ, ಬರ್ತಾರಿಲ್ರಿ. ಮಳೆ ಅಂತೂ ಐತೇ ಐತಿ, ಸಣ್ಣಗೆ ಜಿಟಿ ಜಿಟಿ ಐತೇ ಐತಿ. ಆಮೇಲೆ ಕಳೆ ತೆಗ್ಯಾಕೂ ಹೊಲ್ದಾಗ ಗಾವ್ ಆಗೋದಿಲ್ಲ. ಹೋಗೋದು ಬಿಟ್ಟು ನೋಡ್ರಿ ಇವತ್ತು. ಇಲ್ಲೇ ಏನಾರ ಒಂದು ಸ್ವಲ್ಪ ಎಡಿಟಿಂಗ್ ಮಾಡುವುದ ವೀಡಿಯೋ, ಒಂದು ಸ್ವಲ್ಪ ಎಡಿಟಿಂಗ್ ಮಾಡ್ತೀನಿ. ಮಾಡಿ ಒಂದೆರಡು ಬ್ಲೌಸ್ ಕಟ್ ಮಾಡುವುದಾವು, ಇಲ್ಲೇ ಕಟ್ ಮಾಡ್ಕೊತೀನಿ. ಕಟ್ ಮಾಡ್ಕೊಂಡು ಊರಿಗೆ ಹೋದಾಗ ಸ್ಟಿಚ್ ಮಾಡ್ಕೊಂಬರ್ತೇನೆ ರೀ ಇಲ್ಲೇ. ಅದನ್ನು ನನ್ನ ಮಷಿನ್ ತರಬೇಕಂತ ಅಂದ್ಕೊಂಡೇನಿ ರೀ. ಅದನ್ನು ನಂದು ರಾಟಿನ ಗಾಡಿ ಯಾವ ಇದಾಗವಲ್ವು. ನಾವು ಯಾವಾಗಾರ ಕಾರ್ ತೊಗೊಂಡು ಬಂದಾಗ ತರ್ಬೇಕು ಅಂದ್ಕೊಂಡ್ರೆ ಒಂದು ಸ್ವಲ್ಪ ಬ್ಯುಸಿನೇ ಇರ್ತೇವೆ, ಹಿಂಗಾಗಿ ಬೇಗ ಬೇಗ ಬಂದುಬಿಟ್ಟಿರ್ತೇವೆ, ಹಿಂಗಾಗಿ ಆಗೋದೇ ಇಲ್ಲ ಅದನ್ನು ತರಕ್ಕೆ. ಅಂದ್ರೆ ನಾನು ಊರಿಗೆ ಹೋದಾಗ ಕೆಲಸ ಮಾಡಿಕೊಂಡು ಹೊಲ್ಕೊಂಡು ಬರೋದಂದ್ರೆ ನನಗೆ ಟೈಮ್ ಸಿಗ್ವಲ್ದು ರೀ ಅದು. ಅಂದ್ರೆ ಹೋದಾಗ ಒಂದು ಸ್ವಲ್ಪ ಕೆಲಸ ಮಾಡಿರ್ತೇನೆ, ಅಲ್ಲೇ ಏನರ ಕೆಲಸ ಇದ್ವು ಅಂದ್ರೆ ಕೆಲಸ ಮಾಡ್ಕೊಂಡಿರ್ತೇನೆ. ಹೀಗಾಗಿ ನನಗೆ ಹೊಲ್ಯಾಕೆ ಟೈಮ್ ಸಿಗ್ವಲ್ದಲ್ಲೇ. ಇಲ್ಲಿ ಆದ್ರೆ ಊರಾಗಿಂದ ಬಂದಿನ ಸಾಯಂಕಾಲ ಮಕ್ಳು ಟ್ಯೂಷನಿಗೆ ಹೋಗಿರ್ತಾರೆ, ಒಬ್ಬಾಕೆ ಇರ್ತೀನಿ, ಅವಾಗಾದರೂ ಹೊಲ್ಕೋಬೋದು ಅಂತ ಅಂದ್ಕೊಂಡೇನಿ. 1 ತಾಸು 2 ತಾಸು ಟೈಮ್ ಸಿಗ್ತೈತೆ ಅವಾಗ. ಮತ್ತು ಊರಿಗೆ ಯಾವಾಗಾದರೂ ಹೋಗೋದು ಬಿಟ್ಟಾಗ ಶನಿವಾರ ಐತಾರ ಹಿಂಗದು ಒಂದೊಂದು ಸತಿ ಹೋಗಿರ್ತೇವೆ ಊರಿಗೆ, ಒಂದೊಂದು ಸತಿ ಹೋಗಿರಂಗಿಲ್ಲ. ಮಕ್ಳು ಟ್ಯೂಷನ್ ಇರ್ತಾವಲ್ಲ, ಬೇಡ ಮಕ್ಳು ಟ್ಯೂಷನಿಗೋಸ್ಕರನ ಅಂತ ಮನೆ ಮಾಡೇವಿ, ಹೋಗೋದು ಬೇಡ ಅಂತೇಳಿ ಬಿಟ್ಟಿರ್ತೀನಿ. ಎಷ್ಟು ಬಿಡ್ಬೇಕು ಅನ್ಸಿದ್ರು ಊರ ಕಡೆ ಒಂದು ಸ್ವಲ್ಪ ಇದಾಗೇ ಆಗ್ತೈತೆ ರೀ, ಹೋಗ್ಬೇಕಂತ ಅನಿಸ್ತೈತಿ. ಮಕ್ಕಳಿಗೂ ಸುಜ್ಜುಗೂ ಹಂಗೆ ಅನಿಸ್ತೈತಿ. ಬಟ್ ಸಮ್ಮು ಬ್ಯಾಡ ಮಮ್ಮಿ ಟ್ಯೂಷನ್ ಮಿಸ್ ಆಕತಿ ಅಂತ ಅಂತಿರ್ತಾಳೆ. ಆಕಿಗೆ ಒಂದು ಸ್ವಲ್ಪ ಓದೋದು ಬರೀದ್ರ ಕಡೆ ಒಂದು ಸ್ವಲ್ಪ ಜಾಸ್ತಿ. ಆದ್ರೆ ಸುಜ್ಜುಗೆ ಊರಿಗೆ ಹೋಗ್ಬೇಕು ಅಂತ ಅನಿಸ್ತಿರ್ತೈತೆ. ಅವನು ಮಾಡ್ತಾನೆ, ಆದರೆ ಅವಂಗೆ ಒಂದು ಸ್ವಲ್ಪ ಅಲ್ಲಿ ಸೈಕಲ್ ಐತ್ರಿ, ಹಿಂಗಾಗಿ ಒಂದು ಸ್ವಲ್ಪ ಹೋಗ್ಬೇಕು ಅಂತಿರ್ತಾನೆ ಊರಿಗೆ. ಈಗ ಹೋದ ಸಂಡೇ ಕರ್ಕೊಂಡು ಹೋಗಿರ್ಲಿಲ್ಲ ರೀ ನಾ ಅವ್ರನ್ನ, ಬ್ಯಾಡ ಅನ್ಲ ಸಮ್ಮು, ಹಿಂಗಾಗಿ ಬಿಟ್ವಿ. ಈ ಥರ ಆಗಾಕತ್ತೈತ್ರಿ. ಅಂದ್ರೆ ಏನಾರ ಒಂದು ಪಡ್ಕೋಬೇಕಂದ್ರೆ ಏನಾರ ಒಂದು ನಾವು ಬಿಡಬೇಕಾಗತ್ತೆ. ಹೀಗಾಗಿ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ನನಗೆ ಎಷ್ಟೇ ಕಷ್ಟ ಆದ್ರೂ ಮಾಡ್ಕೊಳಕತ್ತೀನಿ. ಒಂದು ಸ್ವಲ್ಪ ಊರ ಕಡೆಯೂ ಹೋಗ್ಬೇಕು ಅನಿಸ್ತೈತಿ, ಹೋಗಿ ಬಂದಿರ್ತೀನಿ. ಆಲ್ಮೋಸ್ಟ್ ಅಲ್ಲಿ ಒಂದು ಸ್ವಲ್ಪ ಕಷ್ಟನ ಅನ್ಸಾತತಿ, ಬಟ್ ಏನೂ ಮಾಡೋಕ್ಕಾಗೋದಿಲ್ಲ. ಕಷ್ಟಪಟ್ಟಾಗ ಜೀವನ ಅಲ್ರಿ, ಎಲ್ಲನೂ ಸುಖದಿಂದನೇ ಸಿಗಲಿ ಅಂದ್ರೆ ಆಗಂಗಿಲ್ಲ. ನಾವು ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಸಫರ್ ಆಗಬೇಕು, ಮಾಡಬೇಕು. ಮುಂದೊಂದು ದಿನ ಏನೋ ಒಂದು ಸಿಗುತ್ತಂದ್ರೆ ಇವಾಗ ಒಂದು ಏನನ್ನೋ ಒಂದು ನಾವು ಕಳ್ಕೊಳ್ಳಬೇಕಾಗತ್ತೆ ರೀ. ಇಷ್ಟನ್ನು ಮಾತ್ರ ಅರ್ಥಕೊಂಡು ಸಮಾಧಾನ ಪಡ್ಕೊಂಡೀನಿ. ನಮಗೂ ಅಲ್ಲಿ ಬಿಟ್ಟು ಬರೋಕೆ ಮನಸ್ಸಿರಲಿಲ್ಲ, ಬಟ್ ಮಕ್ಕಳಿಗೋಸ್ಕರ ನಾವು ಇವಾಗ ಒಂದು 3-4 ವರ್ಷ ಟೈಮ್ ಕೊಡಲೇಬೇಕಾಗೈತೆ ರೀ. ಅದಕ್ಕೋಸ್ಕರ ಎಲ್ಲ ಆಲ್ಮೋಸ್ಟ್ ಆಲ್ ನಾ ಎಲ್ಲ ವಿಡಿಯೋದೊಳಗೆ ಹೇಳೀನಿ, ಮನೆ ಹಾಕ್ಸೋದ್ರ ಸಂಬಂಧ ಎಲ್ಲನೂ ಹೇಳೀನಿ ನಿಮ್ಗೆ. ಆದರೂ ಸೇರ್ ಮಾಡ್ಕೋಬೇಕಂತ ಅನ್ನಿಸ್ತಿ, ಅದಕ್ಕೆ ಸೇರ್ ಮಾಡ್ಕೊಳಕತ್ತೀನಿ. ಯಾಕಂದ್ರೆ ಇವತ್ತು ಊರಿಗೆ ಹೋಗಕ್ಕೆ ಆಗಲಿಲ್ಲಲ್ಲ ನನಗೆ, ಹೋಗ್ಬೇಕಂತ ರೆಡಿ ಆದ್ನಿ, ಅದಕ್ಕೆ ಮನಸ್ಸೊಳಗೆ ಒಂದು ಸ್ವಲ್ಪ ಬಂದು ವಿಚಾರ, ಅದಕ್ಕೆ ಸೇರ್ ಮಾಡಿಕೊಂಡೆ. ವಿಡಿಯೋ ಸ್ಟಾರ್ಟ್ ಆಗೋದು ತಪ್ಪದೆ ಎಲ್ಲರೂ ಒಂದು ಲೈಕ್ ಕೊಡಿರಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಅವ್ರಿಗೆ ನಮ್ಮ ಮನೆಯವ್ರಿಗೆ ಡಬ್ಬಿ ಕಟ್ಟಿ ಕಳ್ಸಿಂದಿರಿ ನಾನು. ಒಂದು ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ದೆ ಮಡಕೆ ಕಾಳು ಪಲ್ಯ ಚಪಾತಿನ ಅವ್ರಿಗೆ ಕಟ್ಟಿ ಕಳಿಸಿದೆ. ಮಕ್ಕಳನ್ನು ಕಟ್ಕೊಂಡು ಹೋಗ್ಯಾರ. ನನಗಷ್ಟನ್ನು ಇಟ್ಕೊಂಡು ಉಷ್ಟು ಕಟ್ಟಿ ಕಳ್ಸೀನಿ. ಅಂದ್ರೆ ಅಲ್ಲಿ ಅಮ್ಮ ಮತ್ತು ಮಾಮ ಇರ್ತಾರೆ, ಲೇಬರ್ ಇರ್ತಾರೆ. ಇಷ್ಟೇ ಇಟ್ಕೊಂಡೀನಿ. ಆಮೇಲೆ ಮಡ್ಕೆ ಕಾಳು ಪಲ್ಯ ಮಾಡಿದ್ದೆ.
ನಾನು ಮಕ್ಕಳಿಗೆ ಈವ್ನಿಂಗ್ ಸ್ನ್ಯಾಕ್ಸ್ ಮಾಡತ್ತೇನೆ ರೀ. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಬೆಳ್ಳುಳ್ಳಿ ಚುಮ್ಮರಿ. ಇವಾಗ ಗಟ್ಟಿ ಚುಮ್ಮರಿ ರೀ. ಅಮ್ಮ ತೊಗೊಂಬಂದಿದ್ರು, ಯಲ್ಲಮ್ಮ ಗುಡ್ಡಕ್ಕೆ ಹೋಗಿದ್ರು, ತೊಗೊಂಬಂದಿದ್ರು, ಕೊಟ್ಟು ಕಳ್ಸಿದ್ರು. ಅವನ್ನ ಮಕ್ಳು ಬರೋ ಟೈಮ್ ಆಗೈತಿ ಇವಾಗ. ಅದಕ್ಕೆ ಒಂದು ಸ್ವಲ್ಪ ಏನಾದರೂ ಸ್ನ್ಯಾಕ್ಸ್ ಬೇಕಲ್ರಿ ಅವ್ರಿಗೆ. ಹೊರಗೆ ಮಳೆ ಬರತೈತಿ ಇವಾಗ, ಅದಕ್ಕೋಸ್ಕರ ಒಂದು ಸ್ವಲ್ಪ ಚುಮ್ಮರಿ ಮಾಡ್ಕೊಂಡೆ ರೀ. ಇವಾಗ ನಮ್ಮ ಮನೆಯವ್ರೂ ಬರ್ತಾರೆ. ಇವಾಗ ತೊಯ್ಸ್ಕೊಂಡು ಬರೋದೇ ಜಾಸ್ತಿ ಅವರು. ಹೊಲದಾಗಿಂದ ಬರ್ಬೇಕಂದ್ರೆ ತೊಯ್ಸ್ಕೊಂಡೆ ಬಂದಿರ್ತಾರೆ.
ಇಲ್ಲೇ ಐತಿ. ನಾನು ರಾತ್ರಿ ಊಟದ್ದು ರೆಡಿ ಮಾಡ್ಕೊಳಕತ್ತೇನೆ ನೋಡ್ರಿ. ಇವಾಗ ಟೈಮ್ 7:30 ಆಗೈತಿ. ಇವತ್ತು ನುಗ್ಗೆ ಸೊಪ್ಪಿನ ಪಲ್ಯ, ಆಮೇಲೆ ಜೋಳದ ರೊಟ್ಟಿ ಮಾಡ್ಕೊಳತ್ತೀನಿ. ರೈಸ್ ಏನು ಮಾಡ್ಕೊಳಕತ್ತಿಲ್ಲ ರೀ. ಇನ್ನೂ ಒಂದು ಸ್ವಲ್ಪ ಮಡ್ಕೆ ಕಾಳು ಪಲ್ಯ, ಚಪಾತಿನೂ ಅದಾವ. ಎಷ್ಟು ಬೇಕಷ್ಟು ಒಂದು ಸ್ವಲ್ಪ ರೊಟ್ಟಿ, ಆಮೇಲೆ ನುಗ್ಗೆ ಸೊಪ್ಪಿನ ಪಲ್ಯ ಅಂದ್ರೆ ಬ್ಯಾಳೆ ಕುದಿಸಿಟ್ಕೊಂಡೇನಿ. ಒಂದು ಸ್ವಲ್ಪ ನುಗ್ಗೆ ಸೊಪ್ಪಿನ ಪಲ್ಯ ಮಾಡ್ಕೊಳಕತ್ತೀನಿ. ಭಾಳ ಹೆಲ್ದಿ ಫುಡ್ ರೀ ಅದು ನುಗ್ಗೆ ಸೊಪ್ಪು ಅಂದ್ರೆ. ಯಾರಿಗಾದರೂ ರೆಸಿಪಿ ಬೇಕಂದ್ರೆ ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ, ರೆಸಿಪಿ ಹಾಕ್ತೀನಿ. ಇವಾಗ ಮಾತ್ರ ರೆಸಿಪಿ ಹಾಕೋದಿಲ್ಲ, ಹಂಗೆ ಪಲ್ಯ ಮಾಡ್ತೀನಿ ಇವತ್ತು. ಯಾರಿಗೆ ರೆಸಿಪಿ ಬೇಕು ಅವ್ರು ಹೇಳ್ರಿ. ಅಂದ್ರೆ ಈ ಕಡೆ ಬಾಜು ಭಾಳ ಜಾಗ ಐತಲ್ಲ, ಅಲ್ಲಿ ನುಗ್ಗೆ ಸೊಪ್ಪಿನ ಗಿಡ ಅದಾವ್ರಿ. ಇವತ್ತು ಅವ್ರು ಓನರ್ ಬಂದಿದ್ರು, ಅವರ ಕೊಟ್ರು ನನಗೆ, ಮಾಡಿರಿ ಅಂಥೇಳಿ ಎಷ್ಟು ತೊಗೊಂಡೋಗಿ ಕೊಟ್ಟಿದ್ರು. ಒಳ್ಳೆ ಹೆಲ್ದಿ ಫುಡ್ ಅಂಥೇಳಿ ರೊಟ್ಟಿ ಮಾಡಿ ಅದನ್ನ ಮಾಡತ್ತೀನಿ ರೀ ಇವತ್ತು. ಇದನ್ನು ಪೂರ್ತಿ ಈ ಥರ ಎಲ್ಲ ಬಿಡಿಸಿಟ್ಕೊಂಡೇನಿ ರೀ. ಇದನ್ನು ತೊಳ್ಕೊತೀನಿ. ಆಮೇಲೆ ಬ್ಯಾಳೆ ಕುದಿಸಿಟ್ಕೊಂಡೇನಿ. ಇವ ಮನ್ಯಾನ ಬ್ಯಾಳೆ, ಹಿಂಗಾಗಿ ಸಿಪ್ಪಿ ಕಾಣಿಸ್ತಾವ. ಜೋಳದ ರೊಟ್ಟಿ ಮಾಡೋಕೆ ಹಿಟ್ಟು ಸಾಣಿಸಿಟ್ಕೊಂಡೇನಿ. ನಂದು ರೊಟ್ಟಿ ಮಾಡೋದು ಮುಗಿಸ್ಕೊಂಡು ನೋಡ್ರಿ. ಸ್ವಲ್ಪ ರೈಸನ್ನು ಮಾಡಿಕೊಂಡೆ. ಇದು ಲಾಸ್ಟ್ ರೊಟ್ಟಿ ಆತು ಹಿಟ್ಟು. ಆಮೇಲೆ ಒಂದು ಸ್ವಲ್ಪ ಕೆಂಪು ಖಾರ ಊರಾಗಿಂದ ಅಮ್ಮ ಮಾಡಿ ಕಳ್ಸಿದ್ರು. ಬೆಳಿಗ್ಗೆ ಮಡ್ಕೆ ಕಾಳು ಮಾಡಿದ್ನಲ್ಲ, ಇನ್ನೂ ಇತ್ತು. ಸುಜ್ಜು ಊಟ ಮಾಡೀನಿ ಇವಾಗ.